ಸೂರ್ಯ ನಮಸ್ಕಾರದ ಅಭ್ಯಾಸವನ್ನು ಇವತ್ತು ನೋಡೋಣ. ಸೂರ್ಯ ನಮಸ್ಕಾರವು ಹತ್ತು ಅಥವಾ ಹನ್ನೆರಡು ನಿರ್ದಿಷ್ಟ ಯೋಗಾಸನದ ಅನುಕ್ರಮವನ್ನು ಸೂರ್ಯನಿಗೆ ಅರ್ಪಿಸುವ ಒಂದು ವಿಧಾನ. ಓಂ ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿಹಿತಂ ಮುಖಂ ತತ್ತ್ವಂ ಪೂಷನ್ನಪಾವೃಣು ಸತ್ಯಧರ್ಮಾಯ ದೃಷ್ಟಯೇ. ಈಶಾವಾಸ್ಯ ಉಪನಿಷತ್ತಿನಲ್ಲಿರುವ ಈ ಮಂತ್ರದ ಅರ್ಥ, ನೇಸರನೇ, ಚಿನ್ನದಂತಹ ಮುಚ್ಚಳದಿಂದ ಸತ್ಯದ ಮುಖವು ಮುಚ್ಚಲ್ಪಟ್ಟಿದೆ. ಸತ್ಯಧರ್ಮವನ್ನು ನೋಡುವುದಕ್ಕಾಗಿ ನೀನು ಅದನ್ನು ಸರಿಸು. ಸೂರ್ಯ ನಮಸ್ಕಾರದ ಅಭ್ಯಾಸವನ್ನು ಸಾಧಾರಣವಾಗಿ ಸೂಕ್ಷ್ಮ ವ್ಯಾಯಾಮ ಹಾಗೂ ಆಸನಗಳ ನಡುವೆ ಮಾಡುವುದು ಉತ್ತಮ. ಸೂರ್ಯ ನಮಸ್ಕಾರ ಮಾಡುವುದರಿಂದ ಸಂಪೂರ್ಣ ದೇಹಕ್ಕೆ ವ್ಯಾಯಾಮ ಸಿಗುತ್ತದೆ, ಸ್ನಾಯುಗಳು ಬಲವಾಗುತ್ತವೆ, ರಕ್ತದ ಹಾಗೂ ಪ್ರಾಣದ ಸಂಚಾರ ವೃದ್ಧಿಯಾಗುತ್ತದೆ. ಈ ಅಭ್ಯಾಸ ತೂಕವನ್ನು ನಿಯಂತ್ರಣದಲ್ಲಿಡುತ್ತದೆ, ಹಾಗೆಯೇ ಜೀರ್ಣಶಕ್ತಿಯನ್ನು ವೃದ್ಧಿಸುತ್ತದೆ. ಸೂರ್ಯ ನಮಸ್ಕಾರದ ಅಭ್ಯಾಸವನ್ನು ಜ್ವರ, ಅತಿಯಾದ ರಕ್ತದೊತ್ತಡ, ಹೃದ್ರೋಗ, ಸಂಧಿವಾತ ಅಂದರೆ ಆರ್ಥ್ರೈಟಿಸ್, ಬೆನ್ನು ನೋವು, ಶಸ್ತ್ರಚಿಕಿತ್ಸೆಗೆ ತುತ್ತಾದವರು ಅಥವಾ ಈಗಷ್ಟೇ ಶಸ್ತ್ರಚಿಕಿತ್ಸೆಯಿಂದ ಗುಣಮುಖರಾಗಿರುವವರು ಮತ್ತು ಋತುಸ್ರಾವದಲ್ಲಿರುವ ಹೆಂಗಸರು ಈ ಅಭ್ಯಾಸವನ್ನು ಮಾಡಬಾರದು. ಈ ಅಭ್ಯಾಸವನ್ನು ಮಾಡಬೇಕಾದ್ರೆ ಪೂರಕ ಹಾಗೂ ರೇಚಕ ಅಂದರೆ ಉಸಿರನ್ನು ಒಳಗೆ ತೆಗೆದುಕೊಳ್ಳುವ ಹಾಗೂ ಉಸಿರನ್ನು ಹೊರಗೆ ಹಾಕುವ ಪ್ರಕ್ರಿಯೆಯ ಜೊತೆ ಮಾಡುವುದು. ಪೂರಕ ಎಂದರೆ ಉಸಿರನ್ನು ಒಳಗೆ ತೆಗೆದುಕೊಳ್ಳುವುದು, ರೇಚಕ ಎಂದರೆ ಉಸಿರನ್ನು ಹೊರಕ್ಕೆ ಹಾಕುವುದು. ಪ್ರತಿ ಆಸನವು ಪೂರಕ ಹಾಗೂ ರೇಚಕಗಳ ಸಂಯೋಗದಿಂದ ಮಾಡುವುದು. ಈಗ ಸೂರ್ಯ ನಮಸ್ಕಾರದ ಅಭ್ಯಾಸವನ್ನು ಮಾಡೋಣ. ಸ್ಥಿತಿ ನಮಸ್ಕಾರ ಸ್ಥಿತಿ. ಹಸ್ತ ಉತ್ಥಾನಾಸನ. ಓಂ ಹ್ರಾಂ ಮಿತ್ರಾಯ ನಮಃ.
ಪೂರಕವನ್ನು ಮಾಡ್ತಾ ಎರಡೂ ಕೈಯನ್ನು ನೇರವಾಗಿ ತಲೆಯ ಮೇಲಕ್ಕೆ ಚಾಚಿ ಸೊಂಟ ಭಾಗದಿಂದ ಸ್ವಲ್ಪ ಹಿಂದಕ್ಕೆ ಬಾಗುವುದು. ಪಾದಹಸ್ತಾಸನ. ಓಂ ಹ್ರೀಂ ರವಯೇ ನಮಃ. ರೇಚಕವನ್ನು ಮಾಡ್ತಾ ಬೆನ್ನನ್ನು ಸೊಂಟ ಭಾಗದಿಂದ ಬಗ್ಗಿಸುತ್ತಾ ಎರಡೂ ಕೈಗಳನ್ನು ನೆಲಕ್ಕೆ, ಪಾದಗಳಿಗೆ ಹಾಗೂ ಕಾಲುಗಳಿಗೆ ಮುಟ್ಟಿಸುವುದು. ಬಲಗಾಲನ್ನು ಹಿಂದಕ್ಕೆ ಇಡುತ್ತಾ ಅಶ್ವಸಂಚಲನಾಸನ. ಓಂ ಹ್ರೂಂ ಸೂರ್ಯಾಯ ನಮಃ. ಪೂರಕವನ್ನು ಮಾಡ್ತಾ ಬಲಗಾಲನ್ನು ಆದಷ್ಟು ಹಿಂದಕ್ಕೆ ಚಾಚಿ ಮಂಡಿ ಹಾಗೂ ಬಲಗಾಲಿನ ಬೆರಳುಗಳನ್ನು ನೆಲಕ್ಕೆ ಇಡುವುದು. ದೃಷ್ಟಿ ನೇರವಾಗಿರುತ್ತದೆ. ಚತುರಂಗ ದಂಡಾಸನ. ಓಂ ಹ್ರೈಂ ಭಾನವೇ ನಮಃ. ರೇಚಕವನ್ನು ಮಾಡ್ತಾ ಎಡಗಾಲನ್ನು ಬಲಗಾಲಿಗೆ ಜೋಡಿಸಿ ಮಂಡಿಗಳನ್ನು ನೆಲದಿಂದ ಎತ್ತಿ ಇಡೀ ದೇಹವು ಒಂದು ಕೋಲಿನ ಆಕಾರದಲ್ಲಿ ಇರುತ್ತದೆ. ಇಡೀ ದೇಹದ ಭಾರ ಎರಡು ಕೈಗಳು ಹಾಗೂ ಎರಡು ಪಾದಗಳ ಮೇಲೆ ಇರುತ್ತದೆ. ಶಶಾಂಕಾಸನ. ಓಂ ಹ್ರೌಂ ಖಗಾಯ ನಮಃ. ಸಹಜ ಉಸಿರಾಟ. ಪೂರಕ ಹಾಗೂ ರೇಚಕ ಎರಡು ಸಹಜವಾಗಿ ನಡೆಯುತ್ತಿರುತ್ತವೆ. ವಿಶ್ರಾಮದಾಯಕ ಆಸನ. ಅಷ್ಟಾಂಗ ನಮಸ್ಕಾರ. ಓಂ ಹ್ರಃ ಪೂಷ್ಣೇ ನಮಃ. ರೇಚಕವನ್ನು ಮಾಡ್ತಾ ಎಂಟು ದೇಹದ ಭಾಗಗಳು ನೆಲಕ್ಕೆ ಮುಟ್ಟಿರುತ್ತವೆ. ಎರಡು ಪಾದಗಳು, ಎರಡು ಮಂಡಿಗಳು, ಎರಡು ಕೈಗಳು, ಎದೆಯ ಭಾಗ ಹಾಗೂ ಗಲ್ಲದ ಭಾಗ, ಪೃಷ್ಠದ ಭಾಗ ಸ್ವಲ್ಪ ಮೇಲೆ ಎದ್ದಿರುತ್ತದೆ. ಭುಜಂಗಾಸನ. ಓಂ ಹ್ರಾಂ ಹಿರಣ್ಯಗರ್ಭಾಯ ನಮಃ. ಪೂರಕವನ್ನು ಮಾಡ್ತಾ ಎದೆಯನ್ನು ಮುಂದಕ್ಕೆ ಹಾಗೂ ಮೇಲಕ್ಕೆ ನೀವಿ ಮೇಲೆ ಬರುವುದು. ಎದೆಯ ಭಾಗದ ತನಕ ದೇಹವನ್ನು ಮೇಲಕ್ಕೆ ಎತ್ತುವುದು.
ಅಧೋಮುಖ ಶ್ವಾನಾಸನ ಅಥವಾ ಪರ್ವತಾಸನ. ಓಂ ಹ್ರೀಂ ಮರೀಚಯೇ ನಮಃ. ರೇಚಕವನ್ನು ಮಾಡ್ತಾ ಸೊಂಟ ಭಾಗವನ್ನು ಆದಷ್ಟು ಮೇಲಕ್ಕೆ ಎತ್ತುವುದು. ಇಡೀ ದೇಹವು ಒಂದು ಪರ್ವತದ ಆಕಾರದಲ್ಲಿರುತ್ತದೆ. ದೃಷ್ಟಿಯು ನಾಭಿ ಅಥವಾ ಹೊಕ್ಕಳಿನ ಮೇಲೆ ಇರುತ್ತದೆ. ಶಶಾಂಕಾಸನ. ಓಂ ಹ್ರೂಂ ಆದಿತ್ಯಾಯ ನಮಃ. ಸಹಜ ಉಸಿರಾಟ. ಬಲಗಾಲನ್ನು ಎರಡು ಕೈಗಳ ಮಧ್ಯ ಇರಿಸುವುದು. ಅಶ್ವಸಂಚಲನಾಸನ. ಓಂ ಹ್ರೈಂ ಸವಿತ್ರೇ ನಮಃ. ದೃಷ್ಟಿ ನೇರವಾಗಿರುತ್ತದೆ. ಪಾದಹಸ್ತಾಸನ. ಓಂ ಹ್ರೌಂ ಅರ್ಕಾಯ ನಮಃ. ರೇಚಕವನ್ನು ಮಾಡ್ತಾ ಎಡಗಾಲನ್ನು ಬಲಗಾಲಿಗೆ ಜೋಡಿಸುವುದು. ಕೈಗಳನ್ನು ಮಂಡಿ, ನೆಲ, ಪಾದ ಅಥವಾ ಕಾಲುಗಳ ಭಾಗದಲ್ಲಿ ಹಿಡಿಯುವುದು. ಹಸ್ತ ಉತ್ಥಾನಾಸನ. ಓಂ ಹರಃ ಭಾಸ್ಕರಾಯ ನಮಃ. ಪೂರಕವನ್ನು ಮಾಡ್ತಾ ಎರಡು ಕೈಗಳನ್ನು ತಲೆಯ ಮೇಲಕ್ಕೆ ನೇರವಾಗಿ ಚಾಚಿ ಸೊಂಟ ಭಾಗದಿಂದ ಸ್ವಲ್ಪ ಹಿಂದಕ್ಕೆ ಬಾಗುವುದು. ನಮಸ್ಕಾರ ಸ್ಥಿತಿ. ಎರಡು ಕೈಗಳನ್ನು ಎದೆಯ ಮುಂದೆ ತರುವುದು. ಇದು ಒಂದು ಸುತ್ತಿನ ಸೂರ್ಯ ನಮಸ್ಕಾರದ ಅಭ್ಯಾಸ. ಇದೇ ರೀತಿ ಇನ್ನು ಐದು ಬಾರಿ ಮುಂದುವರೆಸೋಣ. ಹಸ್ತ ಉತ್ಥಾನಾಸನ, ಪಾದಹಸ್ತಾಸನ, ಎಡಗಾಲನ್ನು ಹಿಂದೆ ಇಡುತ್ತಾ ಅಶ್ವಸಂಚಲನಾಸನ, ಚತುರಂಗ ದಂಡಾಸನ, ಶಶಾಂಕಾಸನ, ಅಷ್ಟಾಂಗ ನಮಸ್ಕಾರ, ಭುಜಂಗಾಸನ, ಅಧೋಮುಖ ಶ್ವಾನಾಸನ ಅಥವಾ ಪರ್ವತಾಸನ, ಶಶಾಂಕಾಸನ. ಎಡಗಾಲನ್ನು ಮುಂದೆ ಇಡುತ್ತಾ ಅಶ್ವಸಂಚಲನಾಸನ, ಪಾದಹಸ್ತಾಸನ, ಹಸ್ತ ಉತ್ಥಾನಾಸನ, ನಮಸ್ಕಾರ ಸ್ಥಿತಿ. ಮೂರನೆಯ ಸುತ್ತು ಹಸ್ತ ಉತ್ಥಾನಾಸನ, ಪಾದಹಸ್ತಾಸನ. ಬಲಗಾಲನ್ನು ಹಿಂದೆ ಇಡುತ್ತಾ ಅಶ್ವಸಂಚಲನಾಸನ, ಚತುರಂಗ ದಂಡಾಸನ, ಶಶಾಂಕಾಸನ, ಅಷ್ಟಾಂಗ ನಮಸ್ಕಾರ, ಭುಜಂಗಾಸನ, ಪರ್ವತಾಸನ, ಶಶಾಂಕಾಸನ. ಬಲಗಾಲನ್ನು ಮುಂದೆ ಇಡುತ್ತಾ ಅಶ್ವಸಂಚಲನಾಸನ, ಪಾದಹಸ್ತಾಸನ, ಹಸ್ತ ಉತ್ಥಾನಾಸನ, ನಮಸ್ಕಾರ ಸ್ಥಿತಿ. ನಾಲ್ಕನೇ ಸುತ್ತಿನ ಅಭ್ಯಾಸ. ಹಸ್ತ ಉತ್ಥಾನಾಸನ, ಪಾದಹಸ್ತಾಸನ. ಎಡಗಾಲನ್ನು ಹಿಂದೆ ಇಡುತ್ತಾ ಅಶ್ವಸಂಚಲನಾಸನ, ಚತುರಂಗ ದಂಡಾಸನ, ಶಶಾಂಕಾಸನ, ಅಷ್ಟಾಂಗ ನಮಸ್ಕಾರ, ಭುಜಂಗಾಸನ, ಪರ್ವತಾಸನ, ಶಶಾಂಕಾಸನ. ಎಡಗಾಲನ್ನು ಮುಂದೆ ಇಡುತ್ತಾ ಅಶ್ವಸಂಚಲನಾಸನ, ಪಾದಹಸ್ತಾಸನ, ಹಸ್ತ ಉತ್ಥಾನಾಸನ, ನಮಸ್ಕಾರ ಸ್ಥಿತಿ. ಐದನೇ ಸುತ್ತು. ಹಸ್ತ ಉತ್ಥಾನಾಸನ, ಪಾದಹಸ್ತಾಸನ. ಬಲಗಾಲನ್ನು ಹಿಂದೆ ಇಡುತ್ತಾ ಅಶ್ವಸಂಚಲನಾಸನ, ಚತುರಂಗ ದಂಡಾಸನ, ಶಶಾಂಕಾಸನ, ಅಷ್ಟಾಂಗ ನಮಸ್ಕಾರ, ಭುಜಂಗಾಸನ, ಪರ್ವತಾಸನ, ಶಶಾಂಕಾಸನ. ಬಲಗಾಲನ್ನು ಎತ್ತಿ ಮುಂದೆ ಇಡುತ್ತಾ ಅಶ್ವಸಂಚಲನಾಸನ, ಪಾದಹಸ್ತಾಸನ, ಹಸ್ತ ಉತ್ಥಾನಾಸನ, ನಮಸ್ಕಾರ ಸ್ಥಿತಿ. ಆರನೆಯ ಸುತ್ತು. ಹಸ್ತ ಉತ್ಥಾನಾಸನ, ಪಾದಹಸ್ತಾಸನ. ಎಡಗಾಲನ್ನು ಹಿಂದೆ ಇಡುತ್ತಾ ಅಶ್ವಸಂಚಲನಾಸನ, ಚತುರಂಗ ದಂಡಾಸನ, ಶಶಾಂಕಾಸನ, ಅಷ್ಟಾಂಗ ನಮಸ್ಕಾರ, ಭುಜಂಗಾಸನ, ಪರ್ವತಾಸನ, ಶಶಾಂಕಾಸನ, ಎಡಗಾಲನ್ನು ಮುಂದೆ ಇಡುತ್ತಾ ಅಶ್ವಸಂಚಲನಾಸನ, ಪಾದಹಸ್ತಾಸನ, ಹಸ್ತ ಉತ್ಥಾನಾಸನ, ನಮಸ್ಕಾರ ಸ್ಥಿತಿ.